ಗಣಪ, ಜೋಕುಮಾರ, ಕಾಮಣ್ಣ, ಚಂದ್ರಮ್ಮ, ಸೂರ್ಯ, ಇವ್ರ 5 ಮಂದಿ ಅಣ್ತಂಬಗಳು.
ಹಾಂ, ಹ್ಞೂ ರೀ, ಹ್ಞೂ ರೀ, ಹ್ಞೂ ಇರ್ತಾನ್ರಿ.
7 ದಿವ್ಸ ಇರ್ತಾನ್ರಿ.
ಹ್ಞೂ ಹ್ಞೂ
3 ದಿವ್ಸ ಹಂಗ ಅಡ್ಡಾಡ್ತಾರ್ರಿ. ನಾಲ್ಕನೇ ದಿವ್ಸಕ್ಕೆ ಅಳಲಂಬ್ಲಿ ಕೊಡ್ತಾರ್ರಿ. ಅಂತ ಹೋಗಿ ಭೇಟಿಯಾಗಿ ಧರ್ಮರಾಯಿಗೆ ಫಸ್ಟ್ ಹೋಗ್ರಿ, ಧರ್ಮರಾಯಿಂದ ಅಣಜಮ್ಮಗೆ ಬಂದು ಭೇಟಿ ಆಗ್ಬರ್ತಾನ್ರಿ ಅವ.
ಹಾಂ. ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ವೀಕ್ಷಕರೇ ನೋಡಿ, ಇಲ್ಲಿ ಇವಾಗ ಕಂಪ್ಯೂಟರ್ ಯುಗ ಬಂದಿದೆ ಅಂತಂದ್ರೆ ನಮ್ಮ ಕಲೆ, ಸಂಸ್ಕೃತಿ, ಆಚಾರ ವಿಚಾರ ಮರೆಯೋಕ್ಕಾಗಲ್ಲ. ಅದರಲ್ಲಿ ಆಚಾರ ವಿಚಾರ ಕಲೆಯಲ್ಲಿ ಒಂದು ಯಾವ್ದಪ್ಪ ಅಂತಂದ್ರೆ ಈ ಹಳ್ಳಿಗಳಲ್ಲಿ ಜೋಕುಮಾರ ಅಂತಂತ ಹೇಳಿ ಬರ್ತಾನೆ. ಅದು ಯಾವಾಗ ಬರ್ತಾನೆ ಅಂತಂದ್ರೆ ಗಣಪತಿ ಹೋದ ಬಳಕ ಬರ್ತಾನೆ. ಗಣಪತಿ ಹೋದ ಬಳಕ ಜೋಕುಮಾರ ಬರ್ತಾನೆ. ಜೋಕುಮಾರ ಯಾಕೆ ಬರ್ತಾನೆ, ಎದಕ್ ಬರ್ತಾನೆ, ಎಷ್ಟು ದಿವಸ ಇರ್ತಾನೆ ಅಂತಂತ ಹೇಳಿ ಆ ಜೋಕುಮಾರ ತರೋರು ಇದ್ದಾರೆ ಮಹಿಳೆಯರು, ಅವ್ರ ಬೈದನ ಕೇಳೋದು ಬನ್ನಿ. ಹಾಗಾದ್ರೆ ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಕಮಲವ್ರಿ.
ಹ್ಞೂ ರೀ. ಈಗ ಜೋಕುಮಾರ್ ಅದಾನಲ್ರಿ. ಜೋಕುಮಾರ್ ಯಾರ, ಜೋಕುಮಾರ್ ಯಾರ, ಎದಕ್ ಬರ್ತಾನ್ರಿ, ಎಷ್ಟು ದಿವ್ಸ ಇರ್ತಾನ, ಅನ್ನ ಎಷ್ಟು ದಿವಸ ಆದ ಬಳಕ ಹೊಕ್ಕಾನ?
7 ದಿವ್ಸ ಬಿಡ್ತಾನ.
ಈಗ ಫಸ್ಟ್ ಇದನ್ನ ಹೇಳ್ಬಿಡ್ರಿ, ಜೋಕುಮಾರ್ ಯಾರು?
ಜೋಕುಮಾರ್ ಇವ್ರ ರೀ, ಇವ್ರ
ಹಾ, ಜೋಕುಮಾರ್ ಅವ್ರ ರೀ. ಆದ್ರೆ ಯಾರ ಶಿವನಿಗೆ ಏನಾಗಬೇಕು ಅಥವಾ ಏನ?
ಗಣಪ, ಜೋಕುಮಾರ, ಕಾಮಣ್ಣ, ಚಂದ್ರಮ್ಮ, ಸೂರ್ಯ, ಇವ್ರ 5 ಮಂದಿ ಅಣ್ತಂಬಗಳು.
ಹಾ, ಹ್ಞೂ ರೀ, ಹ್ಞೂ ರೀ, ಹ್ಞೂ. ಇವ್ರ ಐದು ಮಂದಿ ಅಣ್ಣ ತಮ್ಮಗಳು.
ಅಣ್ತಂಬಗಳು.
ಹಾಂ,
ಗಣಪ ಸತ್ತಿಂದ ಇವ ಹುಡ್ತಾನ.
ಹ್ಞೂ ರೀ,
ಇವ ಹುಟ್ಟಿ 7 ದಿನ ಮಠ ಇರ್ತಾನ.
ಹ್ಞೂ ರೀ,
7 ದಿನ ಮಠ ಇದ್ರ ಅಳಲಂಬ್ಲಿ ಕೊಡ್ತೀವಿ ನಾವು.
ಹ್ಞೂ ರೀ,
ಅದ ಹೊಲದಾಗ ಹೋಗಿ ಹುಗಿತಾರ.
ಹ್ಞೂ ರೀ.
ಅದ ಮಳಿ ಬೆಳಿ ಸಂಪಾಗ್ಲಿ ಅಂತ ಹೋಗಿ ಇವ ಸತ್ 7 ದಿನಕ್ಕೆ ಹೋಗಿ ಬೇಡಿಕೆಂತಾನ ಅಲ್ಲಿ.
ಹ್ಞೂ,
ತಾಯಿ ಅಂಜಮ್ಮನಂತೆ ಹೋಗಿ
ಎಲ್ರಿ?
ತಾಯಿ ಅಂತಲೇ ಮ್ಯಾಗ ಹೋಗಿ
ಹಾಂ, ಈ ಜೋಕುಮಾರ್ ಅಂತ ಯಾರ್ರಿ?
ಅಣಜಮ್ರಿ
ಅಂಜಮ್ಮ.
ಅಣ್ಜಮ್ಮ. ತಂದಿ?
ತಂಗಿ ಏನ ಗೊತ್ತಿಲ್ಲ,
ತಂದೆ ಏನಂತ್ರಿ ನಮ್ಗೆ ಗೊತ್ತಿಲ್ಲ.
ಹಾಂ ಹಾಂ. ಅಂದ್ರೆ ಈಗ ನಮ್ಮ ಹಳ್ಳಿ ಕಡೆ ಅಷ್ಟೇ ಏನ್ರಿ ಜೋಕುಮಾರ್ ಅನ್ನೋದ್ ಪದ ಈಗ?
ಎಲ್ಲಾ ಕಡೆನ
ಎಲ್ಲ ಕಡೆಗೆ
ಹಾಂ, ಅದ ರೀ.
ಐತ್ರಿ.
ಈ ಕರ್ನಾಟಕದ ಹಳ್ಳಿ ಕಡೆ ಅಷ್ಟನ ಜೋಕುಮಾರ್ ಅನ್ನೋ ಪದ ಅಥವಾ ಎಲ್ಲೆಲ್ಲಿ ಐತ್ರಿ? ಯಾಕಂದ್ರೆ ಜೋಕುಮಾರ್ ಪದ ಎಲ್ಲಿ ಬಳಸೋದೇ ಇಲ್ರಿ, ಅದಕ್ಕೆ ನಮ್ಮ ಹಳ್ಳಿ ಕಡೆ ಅಷ್ಟೇ ಬಳಸ್ತಾರ.
ನಮ್ ಕರ್ನಾಟಕ ಹಳ್ಳ್ಯಾಗ ಬಳಸ್ತಾರ, ಕರ್ನಾಟಕದಾಗ ಐತ್ರಿ ಇದು ಒಟ್ಟು.
ಹೌದ್ರಿ, ಹೌದ್ರಿ. ಹ್ಮ್ ಹ್ಮ್.
ಕರ್ನಾಟಕದಾಗ ಐತಿ.
ಈಗ ಗಣಪತಿ ಹೋದ ಬಳಕ ಬರ್ತಾನ್ರಿ.
7 ದಿನ ಇರ್ತಾನ ಗಣಪತಿ ಹೋಗಿ 7 ದಿನ ಮಠ.
ಹ್ಞೂ ರೀ.
ಗಣಪತಿ ಹೋಗಿ ಮರುದಿನ ಹುಡ್ತಾನ ಇವ.
ಗಣಪತಿ ಹೋದ ಮಾರನೇ ದಿನ.
ಮರುದಿನ ದಿನ ಅವಾಗ ಹುಟ್ಟಿ 7 ದಿನ ಮಠನೂ ಇರ್ತಾನ.
ಹಾಂ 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 ಹಾಂ. 7 ದಿವಸ ಮಟ್ಟ. ಹಾಂ, ಒಟ್ಟು 7 ದಿವಸ ಆದ ಬಳಕ ರೀ
ಹೋಗಿ ಕೆರೆಗ ಇಟ್ಟು ಬರ್ತೀವಿ.
ಕೆರೆಯಾಗ ಇಟ್ಟು ಬರ್ತೀರಿ. ಹಾಂ ಹಾಂ. ಅದಾದ ಬಳಿಕ ಏನು ಹೇಳ್ತಾನ್ರಿ ಮ್ಯಾಲ ಹುಲಿ?
ನಮ್ಗ ಏನ ನನಗ್ ಬೆಣ್ಣಿ ಬಾಯಿಗೆ ಬೆಣ್ಣಿ ಕಂಡಿಲ್ಲ, ನನಗ ಮಳಿ ಬೆಳಿ ಸಂಪಿಲ್ಲ, ದನಕರಕ್ ನೀರಿಲ್ಲ ಅಂತ ಹೇಳ್ತಾನ ಅಲ್ಲಿ ಹೋಗಿ.
ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ.
ಅವಾಗ ಅವ ಮಳದೇವ ಕಣ ತೆಗಿತಾನ ಅವಂಗ.
ಹಾಂ ಹಾಂ. ಅಂದ್ರೆ ಇದು ಅವ ಹೋದ ಬಳಿಕ ಮಳಿ ಬಂದ ಬರ್ತೈತ್ರಿ. ಹಾಂ,
ಬರ್ತೈತಿ. ಅವ ಸತ್ 3 ದಿನಕ್ಕಾದ್ರ ಬರ್ತೈತಿ, ಸತ್ 5 ದಿನಕ್ಕಾದ್ರ ಬರ್ತೈತಿ.
ಹ್ಞೂ ರೀ. ಅಂದ್ರ ಬಂದಿದ್ ನೋಡ್ರಿ ನೀವು. ಹಾಂ ಹಾಂ ಹಾಂ.
ಗಣಪ
ಅಂದ್ರ ಅದು ಅಷ್ಟಮಿ ಐತ್ರಿ ನಮ್ಮ ಮನೆ ತುಂಬಿದ ಅಷ್ಟಮಿ.
ತುಂಬಿದ ಅಷ್ಟಮಿ.
ಅಷ್ಟಮಿ ದಿವಸ ತಗೊಂಡು ಪೂಜೆ ಮಾಡ್ತೀವ್ರಿ ಅವನ್ನ.
ಹ್ಞೂ ರೀ.
ಮರುದಿವ್ಸ ಊರಾಗ ಅಡ್ಡಾಡ್ತಾನ್ರಿ ಅವ.
ಹಾಂ, 7 ದಿವ್ಸ ಇರ್ತಾನೆ ರೀ.
7 ದಿವ್ಸ ಇರ್ತಾನ್ರಿ.
ಹ್ಞೂ ಹ್ಞೂ
3 ದಿವ್ಸ ಹಂಗ ಅಡ್ಡಾಡ್ತಾರ್ರಿ. 4ನೇ ದಿವ್ಸಕ್ಕೆ ಅಳಲಂಬ್ಲಿ ಕೊಡ್ತಾರ್ರಿ.
ಹ್ಞೂ ರೀ. ಅಳಲಂಬಿ ಅಂದ್ರೆ ಏನು ರೀ?
ಅಳಲಂಬ್ಲಿ ಅಂದ್ರಿ ಅದು ಜೋಳದ ಅಂಬ್ಲಿ ಮಾಡ್ರಿ ಕುಂಬಳಿ ಎಲೆಯಾಗ ಕೊಡ್ತಾರ್ರಿ.
ಹ್ಞೂ ರೀ. ಹ್ಞೂ ರೀ.
ಅದು ಅವ್ರ ತಾಯಿ ಅಂತ ಹೋಗಿ ನನಗೆ ಬಾಯಿಗೆ ಬೆಣ್ಣಿಲ್ಲ, ದನಕರ್ ಕೂಳಿಲ್ಲ, ನೀರಿಲ್ಲ ಅಂತ ಹೇಳ್ತಾನ್ರಿ ಅವಾಗ ಅವ್ರ ತಾಯಿಗೆ ಅಣ್ಜಮ್ಗೆ ಹೋಗಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಅವಾಗ ಆತಪ್ಪ ಅಂದು ಅವರು ಮಳಿ ಹಾಕತ್ರಿ ಅವ್ರು ಅಣ್ಜಮ್ರಿ ಅವ್ರು.
ಅವ್ರ ತಾಯಿ ಅಣ್ಜಮ್ಮನ್ರಿ? ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಇದು ಎಲ್ಲ ಹಳ್ಳಿ ಸಂಪ್ರದಾಯ ಆಗೈತ್ರಿ, ಎಲ್ಲ ಹಳ್ಯಾಗ.
ಎಲ್ಲ ಇಲ್ಲೇ ನಮ್ಮ ಗೊರ್ನ ಡಾಕ್ಟರ್ ಮನ್ಯಾಗ ಅವ್ರ ತಾಯಿ ಅದ ಮಾಡ್ತಾರ್ರಿ ಅವ್ರು.
ಹ್ಞೂ ರೀ. ಹ್ಞೂ ರೀ.
ಆ ಡಾಕ್ಟರ್ ಮನ್ಯಾಗ ಅವ್ರ ತಾಯಿ ಅಂತ ಹೋಗಿ ಭೇಟಿಯಾಗಿ ಧರ್ಮರಾಯಿಗೆ ಫಸ್ಟ್ ಹೋಗೋದ್ರಿ.
ಹ್ಞೂ ರೀ.
ಧರ್ಮರಾಯಿಂದ ಅಣ್ಜಮ್ಗೆ ಬಂದು ಭೇಟಿಯಾಗಿ ಬರ್ತಾನ್ರಿ ಅವ್ರು.
ಹಾಂ. ಸ್ನೇಹಿತರೆ, ಇವಾಗ ನೀವು ಸಿನಿಮಾ ಹಾಡು ಕೇಳ್ತಾರ, ಜಾನಪದ ಕೇಳ್ತಾರ, ಮತ್ತು ಆಮೇಲೆ ಗೀಗಿ ಪದ ಕೇಳ್ತಾರ, ಯಾವ್ಯಾವ ಹಾಡು ಕೇಳ್ತಾರ. ಆದ್ರೆ ಜೋಕುಮಾರ ಹಾಡು ತಾವು ಕೇಳಿರ್ಕಿಲ್ಲ.
ಹೆಸರೂರು ಹೆಸರೂರು
ಜೋಕುಮಾರ ಹಾಡು ಹೇಗಿರುತ್ತಂತೇಳಿ ಆ ಮಹಿಳೆಯರು ಕೇಳ್ತಾರೆ. ಅವ್ರ ಬೈದನ ಹಾಡ್ಸೋಣ ಬನ್ನಿ, ಶುರು ಮಾಡ್ರಿ.
ಹುಟ್ಟಿದ 7 ದಿನಕ ಪಟ್ನವ ಕೊಟ್ಟಾರ 7 ದಿನಗಳ ಜೋಕುಮಾರ ಜೋಕರಿಯಲೇ ಜೋಕುಮಾರ ಆಕಳ ಹಾಲ ಕರೆಯಲೇ ನನ್ನದೇ ಕಕೆದ ಮಸರ ಕಡಿಯಲೇ ಜೋಕುಮಾರ ಕಕೆದ ಮಸರ ಕಡಿಯಲೇ ಜೋಕುಮಾರ ಮಳೆ ಬಂದ ಬಿಸ ಬೀಸಿ
ಅಲ್ಲಿ ನೋಡ್ರಿ.
ನಡೀರಿ.
ತುಂಬೆ ಬಾಸಿಂಗದವನ ತಲಿಬಾಗೆ ಜೋಕುಮಾರ ಬಾಸಿಂಗದವನ ತಲಿಬಾಗೆ ಜೋಕುಮಾರ ಬಾಸಿಂಗದವನ ತಲಿಬಾಗೆ ರೈತರ ರಾಶಿಯ ಮೇಲೆ ಸಿರಿ ಬಂದ ಜೋಕುಮಾರ ರಾಶಿಯ ಮೇಲೆ ಸಿರಿ ಬಂದ ಜೋಕುಮಾರ ಏನ ಸುಗ್ಗಿ ಸಬ್ಬಸಿಗೆ ಪಲಕಣ ಲಗೇಡಿ ಕಮರ ಉಣ ಬಂದ ಜೋಕುಮಾರ ಲಗೇಡಿ ಕಮರ ಉಣ ಬಂದ ಜೋಕುಮಾರ ಲಗೇಡಿ ಕಮರ ಉಣ ಬಂದ ನಂದೇವಿ ಸುಗ್ಗ್ಯಾಗ ಮಗನ ಆಡದಾಳ ಅಪೂರ್ದ ಮಗನ ಆಡದಾಳ ಜೋಕುಮಾರ
ಅಬುರ್ದ ಮಗನ ಆಡದಾಳ ಜೋಕುಮಾರ.
ಅಡಗಿದ ಹೊಲದಾಗ ಅವಳು ಚೆಂಡಾಡಿದಂಗ ಹರದಿಯ ನನ್ನ ಮಗ ಕಮರಯ್ಯ ಜೋಕುಮಾರ
ಹರದಿ ನನ್ನ ಮಗ ಕಮರಯ್ಯ ಜೋಕುಮಾರ.
ಹರದಿಯ ನನ್ನ ಮಗ ಕಮರ ಚೆಂಡಾಡಿದಲ್ಲೇ ಹತ್ತಿಗೋದಿಗಳ ಬೆಳೆದಾವ ಜೋಕುಮಾರ
ಹತ್ತಿ ಗೋಧಿಗಳ ಬೆಳೆದಾವ ಜೋಕುಮಾರ.
ಬಿತ್ತಿದ ಹೊಲದಾಗ ಒಕ ಚೆಂಡಾಡಿದಂಗ ನಿತ್ರಿಯ ನನ್ನ ಮಗ ಕಮರಯ್ಯ ಜೋಕುಮಾರ
ಸರಿ ಕೈ ತಗ ಬರ್ರಿ ಸರಿ.
ಮೇಸ್ತ್ರಿಯ ನನ್ನ ಮಗ ಕಮರಯ್ಯ ಜೋಕುಮಾರ.
ಪ್ರಿಯ ನನ್ನ ಮಗ ಕಮ ಚಂಡಾಡಿದಲ್ಲೇ ಕಡ್ಲಿ ಗೋಧಿಗಳ ಬೆಳೆದಾವ ಜೋಕುಮಾರ.
ಕಡ್ಲಿ ಗೋಧಿಗಳ ಬೆಳೆದಾವ ಜೋಕುಮಾರ.
ಅರಗಿದ ಹೊಲದಾಗ ಅವಳ ಚೆಂಡಾಡಿದಂಗ ಹರದಿಯ ನನ್ನ ಮಗ ಕಮರಯ್ಯ ಜೋಕುಮಾರ.
ಹರದಿಯ ನನ್ನ ಮಗ ಕಮರಯ್ಯ ಜೋಕುಮಾರ.
ಹರದಿಯ ನನ್ನ ಮಗ ಕಮ ಚೆಂಡಾಡಿದಲ್ಲೇ ಹತ್ತಿ ಗೋಧಿಗಳ ಬೆಳೆದಾವ ಜೋಕುಮಾರ.
ಹತ್ತಿ ಗೋಧಿಗಳ ಬೆಳೆದಾವ ಜೋಕುಮಾರ.
ಹೋಳಿಗೆ ಬೇಡ ಬೇಡೊಳ್ಳೆ ಅಳತಾನ ಮೆಲ ಮ್ಯಾಳಿಗಿ ಮನಿಯವ್ವ ಜೋಕುಮಾರ.
ಅದನ್ನ ಕೇಳಿಲ್ಲ.
ಮೆಲ ಮ್ಯಾಳಿಗೆ ಮನಿಯವ್ವ ಜೋಕುಮಾರ.
ಮೆಲ ಮ್ಯಾಳಿಗಿ ಮನಿಯವ್ವ ತಾಯವ್ವ ಹೋಳಿಗಿ ಕೊಡ ನನ್ನ ಕಮರಾಗ ಜೋಕುಮಾರ.
ಹೋಳ್ಗಿ ಕೊಡು ನನ್ನ ಕಮರಾಗ ಜೋಕುಮಾರ.
ಚಕೋಲಿ ಬೇಡ ಬೇಡ ಬಿಕ್ಕಿ ಬಿಕ್ಕಿ ಅಳತಾನ ಚಿಕ್ಕ ಮ್ಯಾಳಿಗಿ ಮನಿಯವ್ವ ಜೋಕುಮಾರ.
ಚಿಕ್ಕ ಮ್ಯಾಳಿಗಿ ಮನಿಯವ್ವ ಜೋಕುಮಾರ.
ಚಿಕ್ಕ ಮ್ಯಾಳಿಗಿ ಮನಿಯವ್ವ ತಾಯವ್ವ ಚಕಲಿ ಕೊಡ ನನ್ನ ಕಮರಾಗ ಜೋಕುಮಾರ.
ಚಕಲಿ ಕೊಡು ನನ್ನ ಕಮರಾಗ ಜೋಕುಮಾರ.
ಜೋಗುಮಾರಣ್ಣ ಗುಂಗುಮಂಡೆ ಮಗನವ್ವ ದಂಡಿನ ನಮನ ಬಿಟ್ಟ ಬಂದ ಜೋಕುಮಾರ.
ದಂಡಿನ ನಮನ ಬೆಟ ಬಂದ ಜೋಕುಮಾರ.
ದಂಡಿನ ನಮನ ಬಿಟ್ಟ ಬಂದ ಮಾಲಿಗರ ಎರಳ ಮನೆಯ ಗುಂಡ ಬಂದ ಜೋಕುಮಾರ.
ಎರಳೈ ಮನಿಯ ಗುಂಡ ಬಂದ ಜೋಕುಮಾರ.